ಹಾಯ್, ದ್ವಿತೀಯ PUCಯ ಎಕನಾಮಿಕ್ಸಲ್ಲಿ ಒಂದು 6 ಅಂಕದ ಒಂದು ಪ್ರಾಬ್ಲಮ್ ಸಾಲ್ಯೂಷನ್ ಮಾಡ್ತಾ ಇದ್ದೇನೆ. ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆಗಳನ್ನು ಈ ಕೆಳಗಿನಂತೆ ನೀಡಲಾಗಿದೆ ಎಂದುಕೊಳ್ಳೋಣ ಪ್ರಶ್ನೆ. QD is equal to 250 minus P, ಅದೇ ರೀತಿ QS is equal to 150 plus P. ಆಯಿತಾ? ಇಲ್ಲಿ ಇಂಗ್ಲೀಷ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರುತ್ತೆ ನೋಡಿ, ಈ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಬನ್ನಿ, ಈ ಒಂದು ಪ್ರಶ್ನೆಗೆ ಹೇಗೆ ಆನ್ಸರ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಇಂಗ್ಲೀಷ್ ವರ್ಷನ್ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕ್ರೀನ್ ಮೇಲೆ ಆನ್ಸರ್ಸ್ಗಳು ಶೋ ಆಗ್ತಾ ಇರುತ್ತೆ. ಇಲ್ಲಿ ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಗೆ ಹೇಗೆ ಆನ್ಸರ್ ಮಾಡಬೇಕಂತ. ವೆರಿ ಸಿಂಪಲ್ ಇದೆ, 6 ಅಂಕವನ್ನು ನೀವು ಸುಲಭವಾಗಿ ಪಡೆದುಕೊಳ್ಳಬಹುದು. ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನೋಡಿ ನಿಮಗೆ ತಪ್ಪದೆ ಬರುತ್ತೆ. 2025 ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಈಸಿಯಾಗಿ ಕ್ವಶನ್ಸ್ಗಳು ಕೇಳಲಾಗೋದು, don't worry. ನಾನು 80 ಔಟ್ ಆಫ್ 80 ಒಂದು ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಎಲ್ಲ ವಿದ್ಯಾರ್ಥಿಗಳು 1 ಮಾರ್ಕ್ಸ್, 2 ಮಾರ್ಕ್ಸ್, ಆಯಿತಾ, 4 ಮಾರ್ಕ್ಸ್ ಮತ್ತು 6 ಮಾರ್ಕ್ಸ್ ಎಲ್ಲ ಕ್ವಶನ್ಸ್ಗಳು ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಗೋಧಿಯ ಮಾರುಕಟ್ಟೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳನ್ನು ಈ ಕೆಳಗಿನಂತೆ ನೀಡಲಾಗಿದೆ ಅಥವಾ ಕೊಡಲಾಗಿದೆ ಎಂದುಕೊಳ್ಳೋಣ. ಸಿಂಪಲ್ ಇದೆ ಗೈಸ್, ಅರ್ಥ ಮಾಡ್ಕೊಳ್ಳಿ. ನಾನು ಏನು ಒಂದೊಂದು ಒಂದೊಂದು ಲೈನಲ್ಲಿ ಎಕ್ಸ್ಪ್ಲೇಷನ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸಂಪೂರ್ಣವಾಗಿ ನೋಡಿ. ಗೋಧಿಯ ಮಾರುಕಟ್ಟೆ ಬೇಡಿಕೆ, ಆಯಿತಾ? ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳನ್ನು, ಆಯಿತಾ? ಇವಾಗ ಸಾಮಾನ್ಯವಾಗಿ ಒಂದು ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಎರಡೂ ಇರುತ್ತೆ, ಆಯಿತಾ? ನಿಮಗೆಲ್ಲರಿಗೂ ಗೊತ್ತೇ. ಈ ಕೆಳಗಿನಂತೆ ಕೊಡಲಾಗಿದೆ ಎಂದುಕೊಳ್ಳೋಣ, ಆಯಿತಾ? ಇದು QD ಅಂದರೆ ಡಿಮ್ಯಾಂಡ್ ಅಂತ, ಆಯಿತಾ? QS ಅಂದರೆ ಏನು? ಇದು S ಅಂದರೆ ಸಪ್ಲೈ, ಪೂರೈಕೆ. ಇದು D ಅಂದರೆ ಡಿಮ್ಯಾಂಡ್. ಪೂರೈಕೆ ಯಾವ ರೀತಿಯಲ್ಲಿ ಇರುತ್ತೆ ಮತ್ತು ಬೇಡಿಕೆ ಯಾವ ರೀತಿಯಲ್ಲಿ ಇರುತ್ತೆ ಒಂದು ಮಾರುಕಟ್ಟೆಯಲ್ಲಿ, ಅಷ್ಟೇ, ಮತ್ತೇನಿಲ್ಲ, ಆಯಿತಾ? ಇಲ್ಲಿ 250 ಮೈನಸ್ ಪಿ ಕೊಟ್ಟಿದ್ದಾರೆ ಮತ್ತು QS is equal to ಎಷ್ಟು ಕೊಟ್ಟಿದ್ದಾರೆ? 150 ಪ್ಲಸ್ ಪಿ ಅಂತ ಕೊಟ್ಟಿದ್ದಾರೆ, ಆಯಿತಾ? ಇವಾಗ ಆಪ್ಷನ್ ಎ ಏನಂದಿದ್ದಾರೆ? ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ, ಆಪ್ಷನ್ ಎ. ಆಪ್ಷನ್ ಬಿ ಏನಂದಿದ್ದಾರೆ? ಸಮತೋಲನ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳನ್ನು, ಅಂದರೆ ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂತ ಇಲ್ಲಿ ನಮಗೆ ಪ್ರಶ್ನೆ ಆಪ್ಷನ್ ಬಿ ಕೇಳಿದ್ದಾರೆ. ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಆಪ್ಷನ್ ಸಿ ಏನು ಕೇಳಿದರೆ, ಇದು ಗ್ರೇಟರ್ ದೆನ್ ಅಂತ, ಆಯಿತಾ? ಹೆಚ್ಚು. ಇಲ್ಲಿ ನೋಡಿ, ಆಪ್ಷನ್ ಸಿನಲ್ಲಿ ಇದು ಪಿ ಅಂದರೆ ಬೆಲೆ ಇದು, ಆಯಿತಾ? ಸಮತೋಲನ ಬೆಲೆಯಲ್ಲಿ ನಾನು ಇಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಮುಂದೆ, ವೇಟ್ ಮಾಡಿ. ಇಲ್ಲಿ ಸಿನಲ್ಲಿ ಬರೆಯುವಾಗ ಇದೆರಡೇ ನಿಮಗೆ ಗೊತ್ತಿದ್ದರೆ ಸಾಕು, ಆಯಿತಾ? ಇಲ್ಲಿ ನೋಡಿ, ಇಲ್ಲಿ ಪಿನಲ್ಲಿ ನಾವು ಅಲ್ಲಿ ಚೇಂಜಸ್ ಮಾಡ್ಕೋಬೇಕಾಗುತ್ತೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಪಿ ಅಂದರೆ ಬೆಲೆ, ಇದು ಗ್ರೇಟರ್ ದೆನ್ ಅಂತ, ಆಯಿತಾ? ಇದು ಗ್ರೇಟರ್ ದೆನ್ ಅಂದರೆ ಬೆಲೆ ಸಮತೋಲನ ಬೆಲೆ ಆದಾಗ, ಅಂದರೆ ಹೆಚ್ಚಾದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ. ಸಮತೋಲನ ಬೆಲೆ ಹೆಚ್ಚಾದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ, ಆಪ್ಷನ್ ಸಿ. ಆಪ್ಷನ್ ಡಿ, ಸಮತೋಲನ ಕಡಿಮೆ ಆದಾಗ, ಅಂದರೆ ಸಮತೋಲನ ಬೆಲೆ ಕಡಿಮೆ ಆದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ, ಆಯಿತಾ? ಇದು ಗ್ರೇಟರ್ ದೆನ್, ಇದು ಲೆಸ್ಸರ್ ದೆನ್ ಅಂತ. ಇದು ಕಡಿಮೆ, ಇದು ಹೆಚ್ಚು, ಆಯಿತಾ? ಈ ಚಿಹ್ನೆ ಮುಖಾಂತರ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ 4 ಆಪ್ಷನ್ಸ್ ಕೊಟ್ಟಿರ್ತಾರೆ, ಈ 4 ಆಪ್ಷನ್ಸ್ಗಳಿಗೆ ನಾವು ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲಿ ಆನ್ಸರ್ ನೋಡಿ, ಮೊದಲನೆಯ ಆಪ್ಷನ್ ಎ ಅಂತ ಹಾಕಿ ಇಲ್ಲಿ ಏನಂತ ಬರೀಬೇಕಂದ್ರೆ ಆಯಿತಾ? ಏನಂತ ಬರೀಬೇಕು? ಮೊದಲು ಸಮತೋಲನ ಬೆಲೆ ಕಂಡುಹಿಡಿಯುವುದಾದರೆ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ, ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ಸಮನಾಗಿರುವುದಾಗ ನಿರ್ಧಾರವಾಗುವ ಬೆಲೆಯಾಗಿರುತ್ತದೆ. ಆಯಿತಾ? ಇವಾಗ ಇಲ್ಲಿ ಏನಂದಿದ್ದಾರೆ ನಮಗೆ? QD is equal to 250 minus P ಕೊಟ್ಟಿದ್ದಾರೆ. ಸೇಮ್ ಆ್ಯಸ್ it ಇಲ್ಲಿ ಬರಿಬೇಕು. ಇದು ಆದ ನಂತರ ಏನಂತ ಬರಿಬೇಕು? ಮೊದಲು ಸಮತೋಲನ ಬೆಲೆ ಕಂಡುಹಿಡಿಯುವುದಾದರೆ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ಸಮನಾಗಿರುತ್ತದೆ, ನಿರ್ಧಾರವಾಗುವ ಬೆಲೆಯಾಗಿರುತ್ತದೆ ಅಂತ ಬರಿಬೇಕು. ಆಯಿತಾ? ಇಲ್ಲಿ QD is equal to 250 minus P ಇದೆ ನೋಡಿ, ಇದು ಸೇಮ್ ಇಲ್ಲಿ ಬರಿಬೇಕು. ಆಯಿತಾ? ಇಲ್ಲಿ ಏನು ಕೊಟ್ಟಿದ್ದಾರಲ್ಲ, 250 ಮೈನಸ್ ಪಿ ಇಲ್ಲಿ ಬರಿಬೇಕು. ಆಯಿತಾ? ಇವಾಗ ಇಲ್ಲಿ QS is equal to 150 minus P ಏನು ಕೊಟ್ಟಿದ್ದಾರಲ್ಲ, ಇದು ಇಲ್ಲಿ ಬರಿಬೇಕು. ಆಯಿತಾ? ಇದು ಬರೆದ ನಂತರ ಇಲ್ಲಿ ಕೆಳಗಡೆ, ಆಯಿತಾ, ಇಲ್ಲಿ QD, ಆಯಿತಾ, QD is equal to 250 same ಬರಿಬೇಕು, ಮೈನಸ್ ಮೈನಸ್ ಪಿ ಪಿ ಸೇಮ್ ಬರುತ್ತೆ. ಇವಾಗ 250ರೊಳಗೆ ಇವಾಗ 150 ಮೈನಸ್ ಮಾಡಬೇಕು. ಆಯಿತಾ? 250ರೊಳಗೆ 150 ಮೈನಸ್ ಮಾಡಿ ಎಷ್ಟು ಬರುತ್ತೆ? 100 ಬರುತ್ತೆ. ಆಯಿತಾ? ಇದೇನಾಗಿರುತ್ತೆ? ಇದು ಪಿ ಪಿ ಏನಾಗುತ್ತೆ? ಇದು ಟೂ ಪಿ ಆಗುತ್ತೆ. ಆಯಿತಾ? ಇಲ್ಲಿ ನೋಡಿ, ಇವಾಗ ಇದು ಪಿ ಪಿ ಏನಾಗುತ್ತೆ? ಟೂ ಪಿ ಆಗುತ್ತೆ. ಇಲ್ಲಿ ನೋಡಿ, ಟೂ ಪಿ. ಅರ್ಥ ಆಯ್ತಾ? 250ರೊಳಗೆ, ಆಯಿತಾ, 250ರೊಳಗೆ 150 ಮೈನಸ್ ಮಾಡಬೇಕು ನಾವು. ಏನು ಬರುತ್ತೆ ನಮಗೆ? 100 ಬರುತ್ತೆ. ಇದು ಪಿ ಪಿ ಏನಾಗುತ್ತೆ? ಟೂ ಪಿ ಆಗುತ್ತೆ. ಅರ್ಥ ಆಯ್ತಾ? ಇವಾಗ ಪಿ is equal to, ಆಯಿತಾ, ಪಿ is equal to 100 divide by two ಏನಿದೆಯಲ್ಲ, ಇದು ಎರಡು. ಅಂದರೆ 100 ಡಿವೈಡ್ ಬೈ ಎರಡು ಮಾಡಿದ ತಕ್ಷಣ ಏನು ಬರುತ್ತೆ? 50 ಬರುತ್ತೆ. ಇದು 50 ಏನು ಬರುತ್ತಲ್ಲ, ಇದು ಸಮತೋಲನ ಬೆಲೆ. ಒಂದನೇದು ಏನಾಯಿತು? ಆಪ್ಷನ್ ಎ ಸಮತೋಲನ ಬೆಲೆ ನಾವು ಕಂಡುಹಿಡಿದಿದ್ವಿ. ಸಿಂಪಲ್ ಗೈಸ್, ನೋಡಿ, 250 ಕೊಟ್ಟಿರ್ತಾರೆ. QD is equal to ಎಷ್ಟಾದರೂ ಕೊಡಲಿ ಅವರು, ಆಯಿತಾ, ಆರಾಮಾಗಿ ಆನ್ಸರ್ ಮಾಡಬಹುದು. QD is equal to 250 minus P, ಇಲ್ಲಿ ನೋಡಿ, ಸೇಮ್ ಬರೆದುಕೊಂಡಿದ್ವಿ. QS is equal to 150 plus P, ಆಯಿತಾ? QS is equal to 150 plus P, ಆಯಿತಾ? ಇಲ್ಲಿ 250ರೊಳಗೆ 150 ಮೈನಸ್ ಮಾಡಿ, ಆಯಿತಾ, 100 ಬರುತ್ತೆ. ಇದು ಪಿ ಮತ್ತು ಪಿ ಏನಾಗುತ್ತೆ? ಪಿ ಪಿ ಆಗುತ್ತೆ. ಆಯಿತಾ? ಟು ಪಿ ಇಲ್ಲಿ ಬರೀರಿ. ಆಯಿತಾ? ಇಲ್ಲಿ ಪಿ is equal to ಅಂತ ಹಾಕಿ 100 ಬಂತಲ್ಲ, 100 ಡಿವೈಡ್ ಬೈ ಟು, ಆಯಿತಾ? ಟೂ ಮಾಡಿದರೆ ಎಷ್ಟು ಬರುತ್ತೆ? 50 ಬರುತ್ತೆ. ಇದೇನಾಯಿತು? ಸಮತೋಲನ ಬೆಲೆ. ಒಂದನೇದು ಏನು ಕಂಡುಹಿಡಿ ಅಂದಿದ್ದಾರೆ? ಸಮತೋಲನ ಬೆಲೆ ಕಂಡುಹಿಡಿ ಅಂದಿದ್ದಾರೆ. ಸಮತೋಲನ ಬೆಲೆ 50 ಬಂತು. ಆಪ್ಷನ್ ಬಿ ಏನಂದಿದ್ದಾರೆ? ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಆಪ್ಷನ್ ಬಿ ಅಂತ ಹಾಕಿ QD is equal to same ಅದೇನಿದೆಯಲ್ಲ ಸೂತ್ರದ ಪ್ರಕಾರ ಇದು ಎಲ್ಲ ಬಂದೇ ಬರುತ್ತೆ. ಇದು ಅಪ್ ಟು ಫಾರ್ಮುಲಾ ಮುಗಿಯುವವರೆಗೆ. ಆಯಿತಾ? ಇಲ್ಲಿ ನೋಡಿ, 250 minus P, QS is equal to 150 plus P. ಆಯಿತಾ? ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಬಿನಲ್ಲಿ ಆಪ್ಷನ್ ಬಿ ಅಂತ ಹಾಕಿ QD is equal to 250 minus P, ಆಯಿತಾ? QS is equal to 150 plus, ನೋಡಿ, QD is equal to 250 minus P, QS is equal to 150 plus P. ಆಯಿತಾ? ಇವಾಗ QD is equal to, ಆಯಿತಾ, QD is equal to 200 50 ಮೈನಸ್, ನಾವು ಆಲ್ರೆಡಿ ಪಿ ಅಂದರೆ ಏನು, ಇವಾಗ ಇಲ್ಲಿ ಸಮತೋಲನ ಬೆಲೆ ಕಂಡುಹಿಡಿದೀವಲ್ಲ, ಇದು ಮೈನಸ್ ಮಾಡಬೇಕು. ಇವಾಗ 250ರೊಳಗೆ, ಆಯಿತಾ, 250ರೊಳಗೆ ಮೈನಸ್, ಇದು ಪಿ ಏನು ಕೆಳಗಡೆ ಏನಿದೆಯಲ್ಲ ಇದು 50 ಕಂಡುಹಿಡಿದೀವಿ ನಾವು. 250ರೊಳಗೆ 50 ಮೈನಸ್ ಮಾಡಿ ಎಷ್ಟು ಬರುತ್ತೆ? ಇದು 200 QD ಅಂದರೆ ಡಿಮ್ಯಾಂಡ್ ಬಂತು. ಆಪ್ಷನ್ ಬಿ ಬಿಡಿಸ್ತಾ ಇದೀವಿ ನಾವು, ಆಯಿತಾ. QS is equal to 150 plus ಇದೆ ಇಲ್ಲಿ, ಆಯಿತಾ. 150 ಪ್ಲಸ್ ಇದು 50 ಪ್ಲಸ್ ಮಾಡಿ ಎಷ್ಟು? 200 ಆಯಿತು, ಆಯಿತಾ. ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಸೊ ನಾವು ಇಲ್ಲಿ ಕಂಡುಹಿಡಿದಿದ್ದೀವಿ ಆಪ್ಷನ್ ಬಿನಲ್ಲಿ. ಅಷ್ಟೇ, ಏನಿಲ್ಲ, ಸಿಂಪಲ್. ಇಲ್ಲಿ ಏನಿದೆಯಲ್ಲ ಅದೇ QD is equal to 250 minus P same ಬರೆದುಕೊಂಡಿದ್ದೇವೆ. QS is equal to 150 plus P same ಬರೆದುಕೊಂಡಿದ್ದೇವೆ, ಆಯಿತಾ. QD is equal ಅಂತ ಹಾಕಿ 250, ಇಲ್ಲಿ ಮೈನಸ್ ಇದೆ, ಆಯಿತಾ. ಮೈನಸ್ ಮೈನಸ್, ಆಯಿತಾ. ಇಲ್ಲಿ 50 ನಾವು ಕಂಡುಹಿಡಿದಿದ್ದೀವಿ, ಪಿ ಕೆಳಗಡೆ 50, ಆಯಿತಾ. QD is equal to ಇಲ್ಲಿ ನೋಡಿ, ಇವಾಗ ಇಲ್ಲಿ 200 ಹೆಂಗೆ ಬಂತಂದರೆ 250ರೊಳಗೆ 50 ಮೈನಸ್ ಮಾಡಿ ಇದು ಸಮತೋಲನ ಎಷ್ಟು? 200 ಬಂತು. QS is equal to 150 ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 150 ಪ್ಲಸ್ ಪಿ ಇದೆ ಇಲ್ಲಿ, ಆಯಿತಾ. 150 ಪ್ಲಸ್ ಪಿ, ಪಿ ಅಂದರೆ ಇಲ್ಲಿದೆ ಪಿ, ಪಿ ನಾವು ಆಲ್ರೆಡಿ ಕಂಡುಹಿಡಿದ್ವಿ ಸಮತೋಲನ ಬೆಲೆ 50. 150 ಪ್ಲಸ್ 50 ಎಷ್ಟು? 200, ಆಯಿತಾ. ಇವಾಗ ಆಪ್ಷನ್ ಸಿ ಏನಿದೆ ಅಂದರೆ ಸಮತೋಲನ ಬೆಲೆ ಅಧಿಕವಿದ್ದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ. ಇಲ್ಲಿ ಗ್ರೇಟರ್ ದ್ಯಾನ್ ಹೆಚ್ಚು ಅಂತ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ನೋಡಿ, ನಾವೇ ಒಂದು ಇಲ್ಲಿ ಬರೆದುಕೊಳ್ಳಬೇಕು ಏನಂತ, ಒಂದು ವೇಳೆ ಬೆಲೆ ಸಮತೋಲನ ಯಾವುದು ಇಲ್ಲಿದೆ ನೋಡಿ, ಇದಕ್ಕಿಂತ ಹೆಚ್ಚಾದಾಗ ಅಂತ ಬರಿಬೇಕು. ಶಾರ್ಟ್ ಆಗಿದ್ದು ನಾವು ಬರಿಬೇಕು ನಾವೇ ಇದು. ಇವಾಗ ನಾವೇ ಊಹಿಸಬೇಕು ಏನಂತ, ಆಪ್ಷನ್ ಸಿನಲ್ಲಿ ಏನಂದಿದ್ದಾರೆ, ಬೆಲೆ ಸಮತೋಲನ, ಆಯಿತಾ, ಗ್ರೇಟರ್ ದೆನ್ ಅಂದಿದ್ದಾರೆ. ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಸೊ ಇಲ್ಲಿ ನೋಡಿ, ಆಪ್ಷನ್ ಸಿನಲ್ಲಿ ಬರೆಯುವಾಗ ಒಂದು ವೇಳೆ ಬೆಲೆ ಸಮತೋಲನ, ಆಯಿತಾ, ಇಲ್ಲಿದೆ ನೋಡಿ ಸಮತೋಲನ ಬೆಲೆ ಆಲ್ರೆಡಿ 50 ಇದೆ, ಆಯಿತಾ. ಒಂದು ವೇಳೆ ಸಮತೋಲನ ಬೆಲೆ 50ಕ್ಕಿಂತ ಅಧಿಕವಾದಾಗ ಅಂದರೆ ನಾವೇ ತೆಗೆದುಕೊಳ್ಬೇಕಾಗುತ್ತೆ. 50ಕ್ಕಿಂತ ಅಧಿಕವಾದಾಗ ಅಂದರೆ 55 ತೆಗೆದುಕೊಳ್ಳಿ, ಆಯಿತಾ. ಇದಕ್ಕಿಂತ 10 ಅಥವಾ 5 ಹೆಚ್ಚಿಗೆ ತೆಗೆದುಕೊಳ್ಳಿ, ಆಯಿತಾ, ಸಂಖ್ಯೆ. ಇವಾಗ ಇಲ್ಲಿ ನೋಡಿ, ಇಲ್ಲಿ 50 ಇದೆ, ಸಮತೋಲನ ಬೆಲೆ ಇದಕ್ಕಿಂತ ಅಧಿಕವಾದಾಗ ಅಂತ ಇಲ್ಲಿ ಆಪ್ಷನ್ ಸಿನಲ್ಲಿ 55 ಆದಾಗ ಅಂತ ನಾನು ತೆಗೆದುಕೊಂಡಿದ್ದೇನೆ. ನೀವು ಕೂಡ ಅದೇ ರೀತಿ ತೆಗೆದುಕೊಳ್ಳಿ. ಇವಾಗ ಇಲ್ಲಿ ನೋಡಿ, ಸೇಮ್ ಮತ್ತೆ QD is equal to 250 minus P ಕೊಟ್ಟಿದ್ದಾರೆ. QS is equal to 150 plus P ಕೊಟ್ಟಿದ್ದಾರೆ. ಅದು ಏನಿದೆಯಲ್ಲ ಇದು ಅಪ್ ಟು ಬಂದೇ ಬರುತ್ತೆ ಮುಗಿಯೋವರೆಗೆ, ಆಯಿತಾ. ಅದು ಹಾಕಿ ಒನ್ಲಿ ನಾವು ಇಲ್ಲಿ ಬಿಡಿಸ್ಬೇಕಷ್ಟೇ. ಇವಾಗ ನೋಡಿ, QD is equal to 250 minus ಅಂದರೆ ಇಲ್ಲಿ ಮೈನಸ್ ಏನಿದೆಯಲ್ಲ ಮೈನಸ್ಗೆ ಮೈನಸ್, ಇಲ್ಲಿ ಪಿ ಏನಿದೆಯಲ್ಲ ಈ ಅಮೌಂಟ್ ತೆಗೆದುಕೊಳ್ಳಬಾರ್ದು, ಆಯಿತಾ. ಅಂದರೆ ಈ ಅಮೌಂಟ್ ಅಂದರೆ ಈ ಸಂಖ್ಯೆ ಸಮತೋಲನ ಬೆಲೆ, ಈ ಒಂದು ಬೆಲೆ ತೆಗೆದುಕೊಳ್ಳಬಾರ್ದು. ಇವಾಗ ಆಲ್ರೆಡಿ ನಾವು 50ಕ್ಕಿಂತ ಅಧಿಕವಾದಾಗ ಅಂದರೆ 55 ಅಂತ ತೆಗೆದುಕೊಂಡಿದ್ದೀವಲ್ಲ, ಇದು ತೆಗೆದುಕೊಳ್ಬೇಕು. ಏನಂತ ಇಲ್ಲಿ ನೋಡಿ, ಪಿ ಕೆಳಗಡೆ 55, 250 ಮೈನಸ್ 55, ಆಯಿತಾ. 250 ಮೈನಸ್ 55 ಎಷ್ಟಾಯಿತು? 195 ಬರುತ್ತೆ QD. ಇವಾಗ QS is equal to 150 plus P ಇದೆ ಸೇಮ್. ಸೊ ಅದೇ ಪ್ರಕಾರ ನಾವು ಬಿಡಿಸಬೇಕಾಗಿರುತ್ತೆ. QS is equal to 150 plus, ಆಯಿತಾ, ಪ್ಲಸ್ 55 ಮಾಡಿರಿ, ಇಲ್ಲಿ ಎಷ್ಟಾಗುತ್ತೆ? 205 ಬರುತ್ತೆ. ಇಲ್ಲಿ ನಾವು ಏನು ಬರಿಬೇಕಂದ್ರೆ ಇಲ್ಲಿ QS ಅನ್ನೋದು ಹೆಚ್ಚಾಗಿದೆ ಇವಾಗ, ಯಾಕೆಂದರೆ ಇಲ್ಲಿ ಪೂರೈಕೆ ಹೆಚ್ಚಾಗಿದೆ. ಇಲ್ಲಿ ನೋಡಿ, ಬೇಡಿಕೆಗಿಂತ ಇವಾಗ 155 ನೋಡಿ, 195 ಬೇಡಿಕೆ ಬಂದಿದೆ. ಇದು QD ಅಂದರೆ ಬೇಡಿಕೆ, QS ಅಂದರೆ ಇದು ಸಪ್ಲೈ ಇದು, ಆಯಿತಾ? ಪೂರೈಕೆ ಇದು. S ಅಂದರೆ ಪೂರೈಕೆ, D ಅಂದರೆ ಡಿಮ್ಯಾಂಡ್ ಅಂದರೆ ಬೇಡಿಕೆ. ಬೇಡಿಕೆ ಇವಾಗ 195 ಬಂದಿದೆ ಮತ್ತು ಪೂರೈಕೆ ಎಷ್ಟು ಬಂದಿದೆ? 205 ಬಂದಿದೆ. ಯಾವುದು ಹೆಚ್ಚಾಯಿತು ಇದರೊಳಗೆ? ಪೂರೈಕೆ ಹೆಚ್ಚಾಯಿತು. ಇಲ್ಲಿ ನೋಡಿ, ಇಲ್ಲಿ QS ಅಂದರೆ ಯಾವುದು? ಪೂರೈಕೆ. QS 205 ಮತ್ತು QD ಬೇಡಿಕೆ 195 ಆಗಿರುವುದರಿಂದ ಇಲ್ಲಿ QS ಅಧಿಕವಾಗಿದೆ, ಗ್ರೇಟರ್ ದೆನ್ ಅಂತ ಬರೀಬೇಕು, ಆಯಿತಾ? ಇಲ್ಲಿ ನೋಡಿ, QS ಅಂದರೆ ಪೂರೈಕೆ ಗ್ರೇಟರ್ ದೆನ್, ನೋಡಿ, ಗ್ರೇಟರ್ ದೆನ್ QD ಅಂದರೆ ಪೂರೈಕೆಯಲ್ಲಿ ಹೆಚ್ಚಾಗಿದೆ, ಯಾವುದಕ್ಕಿಂತ? ಬೇಡಿಕೆಗಿಂತ, ಆಯಿತಾ? ಪೂರೈಕೆ ಹೆಚ್ಚಾಗಿದೆ ಬೇಡಿಕೆಗಿಂತ ಅಂದರೆ ಈ ಬೆಲೆ ಅಧಿಕ ಪೂರೈಕೆವಿದೆ ಎಂಬುದನ್ನು ಸೂಚಿಸುತ್ತದೆ ಅಂತ ಬರಿಬೇಕು, ಆಯಿತಾ? ಇಲ್ಲಿ ಯಾಕೆಂದರೆ 205 ಇದೆ, ಆಯಿತಾ? ಪೂರೈಕೆ ಹೆಚ್ಚಾಗಿದೆ, ಇಲ್ಲಿ ಬೇಡಿಕೆ ಕಡಿಮೆ ಆಗಿದೆ, ಈ ರೀತಿ ಬರೀಬೇಕು. QS ಅಂದರೆ ಏನು? QS ಅಂದರೆ ಏನು? ಇದು ಸಪ್ಲೈ, ಆಯಿತಾ? ಪೂರೈಕೆ ಹೆಚ್ಚಾಗಿದೆ, ಗ್ರೇಟರ್ ದೆನ್ ಅಂತ ಬರೀಬೇಕು, ಆಯಿತಾ? ಗ್ರೇಟರ್ ದೆನ್ QD ಅಂದರೆ ಬೇಡಿಕೆಗಿಂತ ಪೂರೈಕೆ ಹೆಚ್ಚಾಗಿದೆ ಅಂತ ಈ ರೀತಿ ಸೂಚಿಸುತ್ತದೆ ಅಂತ. ಇವಾಗ ಆಪ್ಷನ್ ಸಿ ಆಯಿತು. ಆಪ್ಷನ್ ಡಿ ಏನಂದಿದ್ದಾರೆ? ಕಡಿಮೆ ಇದ್ದಾಗ, ಬೆಲೆ ಕಡಿಮೆ ಇದ್ದಾಗ ಸಮತೋಲನ, ಅವಾಗ ನಾವು ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಬೇಕಾಗುತ್ತೆ. ಅವಾಗ ಇಲ್ಲಿ ನೋಡಿ, ಡಿ ಅಂತ ಹಾಕಬೇಕು ಆಪ್ಷನ್. ಅವಾಗ ಒಂದು ವೇಳೆ ಇಲ್ಲಿ ಹೇಗೆ ನಾವು ಒಂದು ವೇಳೆ ಬೆಲೆ ಸಮತೋಲನ ಬೆಲೆಕ್ಕಿಂತ 50ಕ್ಕಿಂತ, ಆಯಿತಾ? ಈ ಒಂದು ಸಮತೋಲನ ಬೆಲೆ 50ಕ್ಕಿಂತ 55ಕ್ಕೆ ನೋಡಿ, ಸಮತೋಲನ ಬೆಲೆ 50ಕ್ಕಿಂತ ಅಧಿಕವಾದಾಗ ಅಂದರೆ 55 ಆದಾಗ ಅಂತ ಇಲ್ಲಿ ನಾವು ಹೆಚ್ಚು ತೆಗೆದುಕೊಂಡಿದ್ದೀವಿ ಆಪ್ಷನ್ ಸಿನಲ್ಲಿ, ಇಲ್ಲಿ ಕಡಿಮೆ ತೆಗೆದುಕೊಳ್ಬೇಕು. ಒಂದು ವೇಳೆ ಬೆಲೆ ಸಮತೋಲನ ಬೆಲೆಗಿಂತ ಕಡಿಮೆ ಆದಾಗ ಅಂದರೆ ಬೆಲೆ 25 ಆದಾಗ ಅಂದರೆ ಇವಾಗ ಇದಕ್ಕಿಂತ ಕಡಿಮೆ ತೆಗೆದುಕೊಳ್ಬೇಕು. ಇಲ್ಲಿ 45 ತೆಗೆದುಕೊಳ್ಳಿ, ಇಲ್ಲಾಂದರೆ 40 ತೆಗೆದುಕೊಳ್ಳಿ, ನಡೆಯುತ್ತೆ. ಇಲ್ಲಿ ನಾನು ಇವಾಗ 25 ತೆಗೆದುಕೊಂಡಿದ್ದೀನಿ, ಆಯಿತಾ? ಅಂದರೆ ಇದಕ್ಕಿಂತ ಕಡಿಮೆ ತೆಗೆದುಕೊಳ್ಬೇಕು, ನಾವು ಊಹೆ ಮಾಡ್ಕೋಬೇಕು ನಾವೇ ಇಲ್ಲಿ, ಆಯಿತಾ? ಇಲ್ಲಿ ನೋಡಿ, ಒಂದು ವೇಳೆ ಬೆಲೆ ಸಮತೋಲನ ಬೆಲೆಗಿಂತ ಕಡಿಮೆ ಆದಾಗ ಅಂದರೆ ಬೆಲೆ 25 ಆದಾಗ ಅವಾಗ QD is equal to 250 minus P ಇದೆ ಸೇಮ್, ಆಯಿತಾ? QD is equal to 250 minus 25 ಏನು ತೆಗೆದುಕೊಂಡಿದ್ದೀವಲ್ಲ, ಇಲ್ಲಿ ಮೈನಸ್ ಮಾಡಬೇಕು. 250ರೊಳಗೆ 25 ಮೈನಸ್ ಮಾಡಿ ಎಷ್ಟು ಬರುತ್ತೆ? 225 ಬರುತ್ತೆ. ಇದೇನಾಗಿರುತ್ತೆ? QD ಅಂದರೆ ಬೇಡಿಕೆ ಆಗಿರುತ್ತೆ ಇದು, ಆಯಿತಾ? ಅದೇ ರೀತಿ ಪೂರೈಕೆ ನೋಡಿ, ಇವಾಗ 150 ಪ್ಲಸ್ ಪಿ ಇದೆ, ಆಯಿತಾ? 150 ಪ್ಲಸ್ ಇಲ್ಲಿ 25 ಪ್ಲಸ್ ಮಾಡಬೇಕು, ಆಯಿತಾ? ಇದು ಪ್ಲಸ್ ಮಾಡಿದರೆ 155 ಬರುತ್ತೆ. ಇಲ್ಲಿ QD ಹೆಚ್ಚಿದೆ ಇವಾಗ, ಇಲ್ಲಿ ನೋಡಿ, ಪೂರೈಕೆ ಇವಾಗ ಕಡಿಮೆ ಇದೆ, ಆಯಿತಾ? ಬೇಡಿಕೆ ಹೆಚ್ಚಾಯಿತು, ಉಲ್ಟಾ, ಆಯಿತಾ? ಇಲ್ಲಿ QD is equal to 225 ಬಂದಿದೆ ಮತ್ತು QS ಪೂರೈಕೆ 175 ಆಗಿದ್ದರಿಂದ QD, ಆಯಿತಾ? ಇಲ್ಲಿ ಬೇಡಿಕೆ ಪ್ರಮಾಣ ಹೆಚ್ಚಾಗಿದೆ, ಯಾವುದಕ್ಕಿಂತ?
ಪೂರೈಕೆಗಿಂತ, ಆಯಿತಾ? ಇಲ್ಲಿ ಪೂರೈಕೆ ಹೆಚ್ಚಾಗಿದೆ, ಬೇಡಿಕೆ ಕಡಿಮೆ ಆಗಿದೆ. ಇಲ್ಲಿ ಬೇಡಿಕೆ ಹೆಚ್ಚಾಗಿದೆ, ಪೂರೈಕೆ ಕಡಿಮೆ ಆಗಿದೆ. ಅಂದರೆ ಈ ಬೆಲೆ ಅಧಿಕ ಬೇಡಿಕೆಯನ್ನು ಸೂಚಿಸುತ್ತದೆ ಅಂತ ಇಷ್ಟೇ ಬರಿಬೇಕು. ಇಲ್ಲಿ ನಮ್ಮ ಸಮತೋಲನ ಬೆಲೆ ಎಷ್ಟಾಗಿದೆ? 50 ಆಗಿದೆ, ಆಯಿತಾ? 50 ಇಲ್ಲಿದೆ ನೋಡಿ, 50. ಬೇಡಿಕೆ ಮತ್ತು ಪೂರೈಕೆಗಳ ಸಮನಾಗಿರುತ್ತದೆ ಅಂತ ಬರಿಬೇಕು, ಇಷ್ಟೇ. ಇಷ್ಟು ಬರೆದರೆ ನಮಗೆ 6 ಮಾರ್ಕ್ಸ್ ಕೊಡ್ತಾರೆ ಸ್ನೇಹಿತರೆ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಗಿದೆ ಅಂತ ಅನ್ಕೊಂಡ್ರಿ. ನೀವು 2 ಬಾರಿ ಬರೆದು ತೆಗೆದುಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.